ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು J C group dot com ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು, ಹೌದು, ಡಾಟಾ ಎಂಟ್ರಿ ಬಗ್ಗೆನೇ ಮಾಡ್ತಾ ಇದ್ದೀನಿ. ಏನಕ್ಕೆ ಪ್ರತಿ ಸತಿನೂ ನಾನು ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆನೇ ನಿಮ್ಮ ಹತ್ರ ನಾನು ವಿಡಿಯೋ ಮಾಡ್ತೀನಿ, ನಿಮ್ ಜೊತೆ ಜಾಸ್ತಿ ನಾನು ಡಿಸ್ಕಸ್ ಮಾಡ್ತೀನಿ ಈ ವಿಷಯವಾಗಿ ಅಂದ್ರೆ, ಇವತ್ತೊಬ್ರು ನನ್ನ ವಿಡಿಯೋ ನೋಡ್ಬಿಟ್ಟು ಒಬ್ರು ಕಾಲೇಜ್ ಸ್ಟೂಡೆಂಟ್ ನನಗೆ ಮೆಸೇಜ್ ಅನ್ನ ಹಾಕಿದ್ದಾರೆ. ನನಗೆ ಏನಪ್ಪಾ ಮೆಸೇಜ್ ಅಂದ್ರೆ, ಮೇಡಮ್ ಏಟ್ ಅವರ್ಸ್ ಇರುತ್ತೆ ಅಲ್ವಾ ವರ್ಕ್, ಅದ್ರಲ್ಲಿ ನಾವು ಕಾಲೇಜಿಗೆ ಹೋಗೋದ್ರಿಂದ ನಮ್ ಕೈಲಿ ಏಟ್ ಅವರ್ಸ್ ವರ್ಕ್ ಮಾಡ್ಲಿಕ್ಕೆ ಆಗೋದಿಲ್ಲ ಮ್ಯಾಮ್, ಸೊ ಇದಕ್ಕೆ ಏನಾದ್ರೂ ಆಲ್ಟರ್ನೇಟ್ ಇದೆಯಾ ಅಂತ ನನ್ನ ಕೇಳಿದ್ದಾರೆ. ಹೌದು, ಖಂಡಿತವಾಗಿನೂ ಆಲ್ಟರ್ನೇಟ್ ಇದೆ. ಏಟ್ ಅವರ್ಸ್ ಕೊಡೋ ನಾನು ವರ್ಕ್ ಅಲ್ಲಿ ನಿಮಗೆ ಟೂ ಅವರ್ ಮಾಡ್ತಿರೋ, ತ್ರೀ ಅವರ್ ಮಾಡ್ತಿರೋ, ಫೋರ್ ಅವರ್ಸ್ ಮಾಡ್ತಿರೋ, ಅಥವಾ ಇದನ್ನ ಪಾರ್ಟ್ ಟೈಮ್ ಆಗಿ ಮಾಡ್ತಿರೋ, ಇಲ್ಲ ಅವತ್ತಿನ ಡೇ ನೀವು ವರ್ಕ್ ಮಾಡಲ್ವೋ, ಅದು ನಿಮಗ್ ಬಿಟ್ಟಿರೋ ಅಂತ ವಿಷಯ ಬಂದು ಅದು ಅದ್ರ ಬಗ್ಗೆ ನಾನೇನು ಹೇಳೋದಿಲ್ಲ, ನಿಮ್ಮ ಹತ್ರ ಹೆಚ್ಚಿಗೆ ನಾನು ಅದ್ರ ಬಗ್ಗೆ ಚರ್ಚೆನೂ ಮಾಡೋದಿಲ್ಲ. ನನಗೆ ನೀವು ವರ್ಕ್ ಮಾಡ್ಕೊಡೋ ಅಂತ ಡೇಟ್ ಬಂದು ಅಲ್ಲಿ ಮೆನ್ಷನ್ ಆಗಿರುತ್ತೆ, ನಿಮ್ದು joining date and end date ಸಹ ನಿಮಗೆ ಅಲ್ಲಿ ಮೆನ್ಷನ್ ಆಗಿರುತ್ತೆ. ಆ ಡೇಟ್ ಒಳಗೆ ನನಗೆ two thousand five hundred forms ನ ಮಾಡಿ ಕೊಟ್ರೆ ಸಾಕು. Target two two thousand five hundred forms target ಇರುತ್ತೆ. ಆ ಡೇಟ್ ಒಳಗೆ ನನಗೆ ಅಷ್ಟನ್ನ ರೀಚ್ ಮಾಡಿ ಕೊಟ್ರೆ ಸಾಕು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆ ಪ್ರತಿಯೊಬ್ಬರಿಗೂ ಕಾಲೇಜ್ ಸ್ಟೂಡೆಂಟ್ಸ್ ಗೆ ಹೌದು, ಬೆಳಗ್ಗೆ ಮಾರ್ನಿಂಗ್ ಇಂದ ಈವ್ನಿಂಗ್ ಫೈವ್ ಓ ಕ್ಲಾಕ್ ತನಕ, ಫೋರ್ ಓ ಕ್ಲಾಕ್ ತನಕ ನಿಮಗೆ ಕ್ಲಾಸಸ್ ಇರುತ್ತೆ ಅಂತ ನನ್ಗೂ ಗೊತ್ತಿದೆ. ನಿಮ್ಮ ಕ್ಲಾಸಸ್ ಮುಗಿದ ಮೇಲೇನು ಸಹ ನೀವು ಇದನ್ನ ಪಾರ್ಟ್ ಟೈಮ್ ಆಗಿ ವರ್ಕ್ ಮಾಡಿ ಒಳ್ಳೆ ಅಮೌಂಟ್ ನ ಅರ್ನ್ ಮಾಡ್ಬೋದು, ಸೇವಿಂಗ್ಸ್ ಮಾಡ್ಬೋದು ಅಂತ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ಹೆಚ್ಚಿನ ವಿಡಿಯೋ ಬೇಕು ಅಂದ್ರೆ ನಿಮಗೆ ನಮ್ಮ ಯೂಟ್ಯೂಬ್ ಅಲ್ಲಿ ನಾನು ಫುಲ್ ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ, ನೋಡಿ. ಅಂಡ್ ನಮ್ ಜೊತೆ ಮಾತಾಡ್ಬೇಕು ಅಂದ್ರೂ ಸಹ ನಮ್ಮ ಟೀಮ್ ಮೆಂಬರ್ಸ್ ನಂಬರ್ಸ್ ಹಾಕಿರ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಟೀಮ್ ಮೆಂಬರ್ಸ್ ವಿಡಿಯೋಸ್ ನ ಹಾಕಿರ್ತಾರೆ, ಅದ್ರಲ್ಲೂ ಸಹ ಅವ್ರ ಪರ್ಸನಲ್ ನಂಬರ್ಸ್ ಇರುತ್ತೆ. ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ಗೆ ಕಾಲ್ ಮಾಡಿ ಕೇಳ್ಕೋಬಹುದು. ಮತ್ತೆ YouTube channel, Instagram, Facebook, Just Dial, local app, ಹಲವಾರು ಸಹ ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ಟೀಮ್ ಮೆಂಬರ್ಸ್ ವರ್ಕ್ ಮಾಡ್ತಾ ಇದ್ದಾರೆ. ಅವರಿಗೂ ಸಹ ನೀವು ಕಾಲ್ ಮಾಡ್ಕೊಂಡು ಹೆಚ್ಚಿನ ಮಾಹಿತಿನ ತಗೋಬಹುದು ಅಂತ ನಾನು ಹೇಳ್ತಾ ಇದ್ದೀನಿ. ನಿಮಗೆ ಏನೇ ಸಪೋರ್ಟ್ ಬೇಕಾದ್ರೂ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಮ್ ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.